ಅಭಿಮಾನಿಗಳ ಆರಾಧ್ಯ ದೈವ ಪರಮಾತ್ಮನ ಹುಟ್ಟುಹಬ್ಬಕ್ಕೆ ಮೈ ಇಡೀ ಮೈಸೂರಿನ ಅಪ್ಪು ಅಭಿಮಾನಿಗಳು ಒಂದು ರೀತಿಯ ಸಂಭ್ರಮಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಅಪ್ಪು ಅಪ್ಪು ಹುಟ್ಟುಹಬ್ಬದ ಪ್ರಯುಕ್ತ ಈಗಾಗಲೇ ಮೈಸೂರಿನ ಗಾಯತ್ರಿ ಚಿತ್ರಮಂದಿರದಲ್ಲಿ ಅಪ್ಪು ಸಿನಿಮಾ ರೀ ರಿಲೀಸ್ ಕೂಡ ಆಗಿರುವಂತದ್ದು. ಸಾಕಷ್ಟು ಅಭಿಮಾನಿಗಳು ಬೆಳಗಿನಿಂದಲೂ ಕೂಡ ಆ, ಸಂಭ್ರಮಾಚರಣೆ ಕೂಡ ಮಾಡ್ತಾರೆ. ನಾ ಈ ಬಗ್ಗೆ ಮಾತಾಡ್ಲಿಕ್ಕೆ ಗಾಯತ್ರಿ ಚಿತ್ರಮಂದಿರದ ಮಾಲೀಕರಿದ್ರೆ ನಾನು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ನಮಸ್ಕಾರ. ಇವತ್ತಿಗೂ ಕೂಡ ಅಪ್ಪುನ ಕ್ರೇಜ್ ಕಡಿಮೆ ಆಗಿಲ್ಲ ಸರ್. ಇವತ್ತಿಗೂ ಕೂಡ ಅದೇ ರೀತಿಯಾದಂಥ ಜನ, ಪ್ರಾರಂಭದಲ್ಲಿ ರಿಲೀಸ್ ಆದಂಥ ಜನರೇ ಇವತ್ತು ಸೇರ್ತಾ ಇದ್ದಾರೆ ಸರ್.
ನಮಗೆ ಇದೇನು ಏನು ಹೇಳಿ ಫ್ಲ್ಯಾಶ್ ಬ್ಯಾಕ್ ಅಂದಂಗೆ, ಅವ್ರದ್ದು ಮೊದಲನೇ ಚಿತ್ರ ರಿಲೀಸ್ ಆದಾಗ ಏನು ಜನ ನೋಡಿದ್ವಿ, ಯಾವ ರೀತಿ ಅಭಿಮಾನಿಗಳು ಬಂದಿರೋದನ್ನ ನೋಡಿದ್ವಿ, ಅದನ್ನೇ ಮತ್ತೆ ಪುನಃ ವೀಕ್ಷಣೆ ಮಾಡ್ತಾ ಇದ್ದೀವಿ. ಮಾತ್ರ ಏನು ಅಂತ ಹೇಳಿದ್ರೆ, ಇಲ್ಲಿ ಸ್ವಲ್ಪ ಯಂಗರ್ ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್ ಅವರು, ಅವ್ರನ್ನ ಯಾರ್ಯಾರು ನೋಡಿರ್ಲಿಲ್ಲ, ಕುತೂಹಲಕ್ಕೆ ಬಂದಿರೋರ್ನ ಜಾಸ್ತಿ ನೋಡ್ತಾ ಇದೀವಿ. ಏನು ಇದು, ಏನಕ್ಕೆ ಅಂತ ಇವ್ರಿಗೆ ಇಂಥ ಫ್ಯಾನ್ ಫಾಲೋಯಿಂಗ್ ಇದೆ, ಅಥವಾ ಇವ್ರಿಗೆ ಪವರ್ ಸ್ಟಾರ್ ಅಂತ ಏನಕ್ಕೆ ಕರೀತಾ ಇದ್ರು ಅಂತ ನೋಡಬೇಕು, ತಿಳ್ಕೊಳ್ಬೇಕು ಅಂತ ಬಂದಿರೋರು ಹೊಸ ಅಭಿಮಾನಿಗಳು ಜಾಸ್ತಿ ನೋಡ್ತಾ ಇದೀವಿ ಇವತ್ತು.
ಬಹುಶಃ ದೊಡ್ಡ ಮನೆ ಫ್ಯಾಮಿಲಿನೇ ಹಾಗೆ ಅನ್ಸುತ್ತೆ ಸರ್. ಯಾವುದೇ ಸಿನಿಮಾ ಮತ್ತೆ ರಿಲೀಸ್ ಆದ್ರೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಜನ ಸೇರ್ತಾರೆ ಅಂತ ಅನ್ಸುತ್ತೆ ಅನ್ಸುತ್ತೆ.
ಅಲ್ಲ, ಅವ್ರದ್ದು ಯಾವುದೇ ಸಿನಿಮಾ ತಗೊಳ್ಳಿ, ಅವ್ರ ಮನೆಯವ್ರದ್ದು, ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ಅವರ ಶಿವಣ್ಣವ್ರು ಇರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದು ಇರ್ಬೋದು, ಪುನೀತ್ ಅವ್ರದ್ದು ಇರ್ಬೋದು, ಎಲ್ಲದರಲ್ಲೂ ಒಂದು ಏನಾದರೂ ಒಂದು ಮನದಟ್ಟುವಂಥದ್ದು ಒಂದು ವಿಷಯ ಇರತ್ತೆ. ಅವರ ಆ್ಯಕ್ಟಿಂಗ್ನಲ್ಲಿ ಮನದಟ್ಟೋದಂತೂ ಇದ್ದೇ ಇರತ್ತೆ. ಅದು ಬಿಟ್ಟು ಎಂಟೈರ್ ಪಿಕ್ಚರ್ ನೋಡಿದಾಗ ಯಾರಿಗಾದ್ರೂ ಒಬ್ಬರಿಗೆ ಜೀವನದಲ್ಲಿ ಏನಾದರೂ ಒಂದು ಪ್ರೇರೇಪಣೆ ಸಿಕ್ಕತ್ತೆ, ಇಲ್ಲ ತನ್ನ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೊಂದು ಜ ಒಂದೇನಾದ್ರೂ ಒಂದು ಮೆಸೇಜ್ ಸಿಕ್ಕತ್ತೆ. ಆ ರೀತಿಯಾದ ಒಂದು ಸ್ಟೋರಿಗಳನ್ನೇ ಹುಡುಕಿ ಅಥವಾ ಕತೆಗಳನ್ನ ಹುಡುಕಿ ಸಂಭಾಷಣೆಯನ್ನ ಆ ಆ ರೀತಿನೇ ಹುಡುಕಿ ಮಾಡಿ ಮಾಡ್ತಾ ಇದ್ದೀರ, ಮಾಡಿ ಮಾಡಿರೋದ್ರಿಂದಾನೇ ಜನ ಈ ಥರ ಬರ್ತಾ ಇದ್ದಾರೆ ಅಂತ ನಮಗನ್ಸೋದು.
ಸರ್, ನಿಮ್ಮ ಚಿತ್ರಮಂದಿರದಲ್ಲಿ ಸಾಕಷ್ಟು ರಾಜ್ಕುಮಾರ್ ಅಂದ್ರೆ ದೊಡ್ಡ ಮನೆ ಕುಟುಂಬದ ಸಾಕಷ್ಟು ಸಿನಿಮಾಗಳು ಕೂಡ ರಿಲೀಸ್ ಆಗಿದೆ ಸರ್. ಅಪ್ಪು ಅವರು ಅಥವಾ ರಾಜಣ್ಣ ಅವರು ಬಂದಿರೋ ಅಂತ ನೆನಪು ಏನಾರ ಮೆಲುಕು ಹಾಕ್ಬೋದಾ ಸರ್?
ಇದೇ ಪಿಕ್ಚರ್ಗೆ ಮೊದಲನೇ ದಿನ ನಮ್ಮದು ನಿಮಗೆ ಗೊತ್ತಿರೋ ಹಾಗೆ ಇದು ಡಬಲ್ ರೋಡ್ ಥಿಯೇಟ್ರು ಇರೋದು. ಹೋಗ್ತಾ ಆ ಕಡೆ ಸೈಡಿಂದ ನೋಡ್ಕೊಂಡು ಹೋಗಿ, ಇಲ್ಲಿ ಅವರ ಒಬ್ಬರು ಬೇಕಾದವ್ರದ್ದು ಮನೆ ಇದೆ, ಡಾಕ್ಟರ್ ಮರ್ಸ್ವಾಮಿ ಅಂತಿದ್ದಾರೆ, ಅವ್ರ ಮೊಮ್ಮಕ್ಕಳ ಮನೆಗೆ ಹೋಗ್ತಾರೆ ಅವ್ರು ಯಾವಾಗಲೂ. ಅಲ್ಲಿಂದ ಫೋನ್ ಮಾಡಿಸಿದ್ರು ನಮಗೆ, ಇಲ್ಲಿಗೆ ಥಿಯೇಟ್ರಿಗೆ ಬರ್ಬೋದಪ್ಪ ಅಂತ. ಅಣ್ಣ, ನಾ ನಾಲ್ಕು ಶೋ ಜನಕ್ಕೆ ಆರು ಶೋ ಜನ ನಿಂತಿದ್ದಾರೆ, ಎರಡು ಶೋ ಜನಕ್ಕೆ ಟಿಕೆಟ್ ಸಿಕ್ಕಿಲ್ಲದೆ ಆವೇಶದಲ್ಲಿರೋರಿದ್ದಾರೆ, ನಾಲ್ಕು ಜ ನಾಲ್ಕು ಶೋ ಜನದಷ್ಟು ಖುಷಿನಲ್ಲಿದ್ದಾರೆ ಚಿಕ್ಕಿದೆ ಅಂತ. ನೀವಾಗ್ಲಿ ಅಪ್ಪು ಅವರಾಗ್ಲಿ ಒಳಗಡೆ ಬಂದ್ರೆ ಎಲ್ಲಾರ್ಗೂ ತೊಂದರೆ ಆಗತ್ತೆ, ನಿಮಗೂ ಹಿಂಸೆ ಮಾಡ್ಬಿಡ್ತಾರೆ, ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಪೊಲೀಸನ್ ಕರ್ಸಿದ್ರು, ದಯವಿಟ್ಟು ಬೇಡ ಅಣ್ಣ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ರಾಜ್ಕುಮಾರ್ ಅವರು ಕೂಡ ಬರಲಿಲ್ಲ, ಪುನೀತ್ ಅವರು ಬರಲಿಲ್ಲ ಅವತ್ತು ಫಸ್ಟ್ ಡೇ. ಮೂರನೇ ದಿನ ಶಿವಣ್ಣ ಬಂದರು. ಶೂಟಿಂಗ್ ಮುಗಿಸ್ಕೊಂಡು ನಾನು ತಾಲಿಬಾನ್ ಎಲ್ಲ ಹಾಡನ್ನ ನೋಡ್ಲೇಬೇಕು ಅಂತ, ಆಯ್ತಣ್ಣ ಬನ್ನಿ ಅಂತ ಹೇಳಿದ್ವಿ. ಸೆಕೆಂಡ್ ಶೋನಲ್ಲಿ ಬಂದರು. ಟಿಕೆಟ್ ಸೋಲ್ಡ್ ಔಟ್ ಅಣ್ಣ, ಒಂದು ಗೊತ್ತಪ್ಪ ಸೋಲ್ಡ್ ಔಟ್ ಒಂದು ಗೊತ್ತು ನನಗೆ, ವಿಷಯ ಬಂದಿದೆ, ಬರ್ತಾ ಇದ್ದೀನಿ ನಿನ್ ಥಿಯೇಟ್ರಲ್ಲೇ ನೋಡಬೇಕು ಅಂತ ಹೇಳಿ ಬಂದರು.
ಸೀಟ್ ಇಲ್ಲ, ನಿಲ್ಲಿಸ್ ತೋರಿಸ್ಬೇಕಲ್ಲ ಅಂತ. ಏ ನಿನಗೆ ಒಂದು ಒಳ್ಳೆ ಸೀಟ್ ತೋರಿಸ್ತೀನಿ ಬಾ ನಿಮ್ಮ ಥಿಯೇಟ್ರಲ್ಲಿ ಅಂದ್ಬಿಟ್ಟು ಬಾಲ್ಕನಿ ಬೀರೋ ಮೆಟ್ಲ ಮೇಲೆ ಖರ್ಚಿಫ್ ತಗೊಂಡು ಒರೆಸಿ ನನ್ನ ಜೊತೆಲಿ ಕೂರಿಸ್ಕೊಂಡು ಅರ್ಧ ಪಿಕ್ಚರು ಅದೇ ಮೆಟ್ಲಲ್ಲಿ ಕೂತ್ಕೊಂಡು ಆರಾಮಾಗಿ ಪಿಕ್ಚರ್ ನೋಡಿದೀವಿ. ಯಾರಿಗೂ ಗೊತ್ತಾಗ್ಲಿಲ್ಲ ಶಿವಣ್ಣ ಬಂದು ಕೂತಿದ್ದಾರೆ ಅಂತ. ಇಂಟರ್ವಲ್ಗೆ ಸ್ವಲ್ಪ ನಮ್ಮ ಆಪರೇಟರ್ ಮುಂಚಿತವಾಗೇ ಲೈಟ್ ಆನ್ ಮಾಡ್ಬಿಟ್ಟ. ಆವಾಗ ಗೊತ್ತಾಗೋಯ್ತು ಜನರಿಗೆ ಬಂದಿದ್ದಾರೆ ಅಂತ. ಜನದ ಮಧ್ಯದಲ್ಲಿ ಅವ್ರನ್ನ ಎಳ್ಕೊಂಡು ಕರ್ಕೊಂಡು ಬಂದು ಆಫೀಸ್ ಒಳಗೆ ಕೂರಿಸ್ಕೊಂಡಿದ್ದು. ಇದು ಜ್ಞಾಪಕ ಇದೆ ಸರ್.
ಸರ್, ಇನ್ನ ಇವತ್ತಿನ ದಿನಗಳಲ್ಲಿ ಚಿತ್ರಮಂದಿರ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಹೌಸ್ಫುಲ್ ಆಗೋಂಥದ್ದೇ ಬಹಳ ಕಷ್ಟ. ಸೊ ಮತ್ತೆ ರೀ ರಿಲೀಸ್ ಆಗ್ತಿರುವಂಥ ಸಿನಿಮಾಗಳಿಗೂ ಕೂಡ ಈ ರೀತಿ ಹೌಸ್ಫುಲ್ ಆಗ್ತಾ ಇದೆ. ನಿಜಕ್ಕೂ ಕೂಡ ಇದೊಂಥರ ದೊಡ್ಡ ಕ್ರೇಜ್ ಅಂತ ಸರ್, ದೊಡ್ಡ ದೊಡ್ಡ ಮನೆ ಕುಟುಂಬ
ಕ್ರೇಜ್ ಅವ್ರ ಮನೆದಕ್ಕೆ ಯಾವಾಗಲೂ ಇದೆ ರೀ. ಆ ಕಂಟೆಂಟ್ ಏನು ಅವರು ಡೆಲಿವರಿ ಕೊಡ್ತಾರೆ ಅದ್ರ ಮೇಲೆ ಹೋಗತ್ತೆ. ಈಗ ಯುವ ಅವ್ರದ್ದು ಪಿಕ್ಚರ್ ಬಂದಿತ್ತು, ಯುವ ರಾಜ್ಕುಮಾರ್ ಅವ್ರದ್ದು ಪಿಕ್ಚರ್ ಬಂದಿತ್ತು ಯುವ, ಅದು ಅಷ್ಟೇ ಇದೇ ರೀತಿ ಕ್ರೇಜ್ ಓಪನಿಂಗೇ ತಗೊಂಡಿದ್ದು. ಕಂಟೆಂಟ್ ಅವರು ಸೆಲೆಕ್ಟಿವ್ ಕಂಟೆಂಟ್ ಮಾಡಿ ಇವತ್ತಿನ ಪ್ರೇಕ್ಷಕರಿಗೆ ಏನು ಬೇಕು ಒಂದು ಸೈಡು, ಇನ್ನೊಂದು ಅವರ ಮನೆದೊಂದು ಹೇಳದ್ನಲ್ಲ, ಅವ್ರು ಯಾವಾಗಲೂ ಪಿಕ್ಚರ್ ಮಾಡಿದಾಗ ಒಂದು ಏನಾದರೂ ಒಂದು ಮನದಟ್ಟು ಅಂತ ವಿಷಯ ಇಟ್ಟಿರ್ತಾರೆ ಪಿಕ್ಚರ್ನಲ್ಲಿ, ಮಾತುಗಳಿಟ್ಟು.
ಅಲ್ಲ, ಸಿಂಗಲ್ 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 ಸ್ಕ್ರೀನ್ ವಿಚಾರಕ್ಕೆ ಅಂತ ಬಂದಾಗ ಸರ್, ಥಿಯೇಟರ್ಗಳಿಗೆ ಇವತ್ತಿನ ದಿನ ಬಹಳ ಸಂಕಷ್ಟದಲ್ಲಿರುವಂಥ ಪರಿಸ್ಥಿತಿ ಇದೆ. ಸೊ ಆ ವಿಚಾರವಾಗಿ
ಆ ವಿಚಾರವಾಗಿ ಇವ್ರ ಇವ್ರ ಪಿಕ್ಚರ್ಗೆ ಬರೋ ಅಂತ ಜನ ಇವತ್ತವರೆಗೂ ಬಂದಿಲ್ಲ. ಈ ಮ ಈ ನಾಲ್ಕು ಜನದ್ದು ಪಿಕ್ಚರ್ಗಳಿಗೆ ನಾವು ಏನು ಜನರನ್ನ ನೋಡ್ತೀವಿ, ಇದ್ರದ್ದೊಂದು ಟ್ರೆಂಡೇ ಬೇರೆ ಇದೆ, ಇವ್ರದ್ದೊಂದು ಆಫ್ ಸೆಟ್ಟೇ ಬೇರೆ ಇದೆ. ಸಿಂಗಲ್ ಸ್ಕ್ರೀನ್ನವ್ರಿಗೆ ಇವ್ರುಗಳ ಪಿಕ್ಚರ್ ಬರುತ್ತೆ ಅಂದರೆ ಯಾವಾಗಲೂ ಹಬ್ಬನೇ. ಸಿಂಗಲ್ ಸ್ಕ್ರೀನ್ನಲ್ಲಿ ಯಾವಾಗಲೂ ಹಬ್ಬದ ವಾತಾವರಣ ಸೃಷ್ಟಿ ಆಗ್ತಾನೆ ಇತ್ತು ಇವ್ರ ಪಿಕ್ಚರ್ ರಿಲೀಸ್ ಆದಾಗೆಲ್ಲ.
Okay sir, thank you. So ಇವಿಷ್ಟು ಗಾಯತ್ರಿ ಚಿತ್ರಮಂದಿರದ ಥಿಯೇಟರ್ ಮಾಲೀಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Chandan Balram, Indian T V, Mysuru.